ನಮಸ್ಕಾರ ಬಂಧುಗಳೇ, ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಎನ್ನುವ ವ್ಯಕ್ತಿ ಗಂಭೀರವಾದ ಆರೋಪವೊಂದನ್ನು ಮಾಡ್ತಾ ಇದ್ದಾನೆ. 2012ರಲ್ಲಿ ನಡೆದ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ನಿಜವಾದ ಆರೋಪಿ ಆಕೆಯ ಮಾವ ವಿಠ್ಠಲಗೌಡ. ಮತ್ತು ಈ ಆರೋಪ ಯಾವ ರೀತಿ ಇದೆ ಅಂತ ಹೇಳಿದರೆ, ಆರೋಪ ಮಾಡ್ಲಿಕ್ಕೆ ಒಂದು ಕತೆ ಬೇಕಲ್ಲ, ಆ ಕಥೆಯನ್ನು ಯಾವ ರೀತಿ ಹೇಳಿದಾನೆ ಅಂತ ಹೇಳಿದರೆ, ಆತನಿಗೆ ಸೌಜನ್ಯ ಮೇಲೆ ಆಸೆ ಇತ್ತು. ಹಾಗಾಗಿ ಆಕೆಯ ಮೈ ಮುಟ್ಟುವುದು, ಆಕೆ ಕೈ ಮುಟ್ಟುವುದು, ಆಕೆ ಹಾಕಿದ ಬಟ್ಟೆಗಳನ್ನು ಹೊಗಳುವುದು ಮಾಡುತ್ತಿದ್ದ. ಇಂತಹ ಅಸಭ್ಯ ವರ್ತನೆಗಳು ಇಷ್ಟವಿಲ್ಲದ ಸೌಜನ್ಯ ಆತನನ್ನು ವಿರೋಧಿಸುತ್ತಿದ್ದಳು. ಇದರಿಂದ ಕೋಪಗೊಂಡಿದ್ದ ವಿಠ್ಠಲಗೌಡ ಆಕೆಯನ್ನು ಹೇಗಾದರೂ ಮಾಡಿ ಅನುಭವಿಸಲೇಬೇಕು ಎನ್ನುವ ಆಸೆಯಿಂದ ಆಕೆ ಕಾಲೇಜಿನಿಂದ ಬರುವಂಥ ಸಮಯವನ್ನು ಸರಿಯಾಗಿ ನೋಡಿಕೊಂಡು ಆಕೆಯನ್ನು ಎತ್ತಿಕೊಂಡು ಹೋಗಿ ಆಕೆಯ ಮೇಲೆ ಅತ್ಯಾಚಾರ ಎಸಗಿ ಆಕೆಯನ್ನು ಉಸಿರುಗಟ್ಟಿಸಿ ಸಾಯಿಸಿದ್ದಾನೆ. ಸಂತೋಷ್ ರಾವ್ನನ್ನು ಉಳಿಸಲು ಸೌಜನ್ಯ ಕುಟುಂಬ ತುಂಬಾ ಹರಸಾಹಸ ಪಟ್ಟಿದೆ. ಅದು ಯಾಕ ಅಂತೇಳಿ ಇನ್ನೊಂದು ಕತೆ ಕಟ್ಟಿದ್ದಾನೆ, ಅದನ್ನು ನಾನು ನಿಮ್ಗೆ ಹೇಳ್ತೇನೆ ಕೇಳಿ. ಈ ವಿಚಾರ ಸಂತೋಷ್ ರಾವ್ನಿಗೆ ಸರಿಯಾಗಿ ಗೊತ್ತು, ಆತ ನೋಡಿದ್ದಾನೆ. ಈ ವಿಚಾರವನ್ನು ಆತ ಎಲ್ಲಿಯೂ ಬಾಯಿ ಬಿಡದಂತೆ ಮಾಡಿದ್ದಾನೆ. ಮತ್ತೆ ಆತನಿಗೆ ಬೇಕಾದಂಥ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಆತನನ್ನು ಉಳಿಸುವ ಪ್ರಯತ್ನ ಮಾಡಿದ್ದಾನೆ. ಮತ್ತು ಸಂತೋಷ್ ರಾವ್ನನ್ನು ಉಳಿಸಲು ಆತನನ್ನು ಜೈಲಿನಿಂದ ಖುಲಾಸೆಯಾಗಲು 1 ಕೋಟಿ ರೂಪಾಯಿಗಳಷ್ಟು ಹಣ ಖರ್ಚು ಮಾಡಿದ್ದಾನೆ ವಿಠಲಗೌಡ ಎಂದು ಹೇಳಿದ್ದಾನೆ. ಎಷ್ಟು ದಿವಸ ಆತ ಯಾರೋ ಒಬ್ಬ ಕಿರಿಕೀರ್ತಿ ಎನ್ನುವ ವ್ಯಕ್ತಿ ಹೇಳ್ತಾ ಇದ್ದ, ಆಕೆ ಪವಿತ್ರವಾಗಿ ಸತ್ತಿದ್ದಾಳೆ, ಆಕೆ ಮೇಲೆ ಯಾವುದೇ ಅತ್ಯಾಚಾರಗಳು ನಡೆದಿಲ್ಲ ಅಂತ ಹೇಳಿ. ಇನ್ನೊಂದು ವಿಚಾರವಾಗಿ ಈತ ಹೇಳ್ತಾನೆ, ವಿಠಲಗೌಡನದ್ದು ಮಂಪರು ಪರೀಕ್ಷೆ ಮಾಡಬೇಕು, ಮಂಪರು ಪರೀಕ್ಷೆ ಮಾಡಿದ್ರೆ ಆತ ಎಲ್ಲಾ ವಿಚಾರಗಳನ್ನು ಬಾಯಿ ಬಿಡ್ತಾನೆ ಅಂತ. ಗುರು, ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಎಲ್ಲಾ ವಿಷಯಗಳನ್ನು ಮೊದಲು ಸರಿಯಾಗಿ ತಿಳ್ಕೊಂಡು ಮಾತಾಡಿ. ನಾನು ನಿಮ್ಮನ್ನು ಕೃಷ್ಣ ಸರ್ ಅಂತ ಹೇಳ್ತೇನೆ, ಯಾಕಂತ ಹೇಳಿದ್ರೆ ನೀವು ಒಬ್ಬ ಸಾಮಾಜಿಕ ಕಾರ್ಯಕರ್ತ ಸರ್. ಆದ್ರೆ ವಿಚಾರ ಏನಂತ ಹೇಳಿದ್ರೆ, ಸಂಜೆ 4, 4:30 ಗಂಟೆಗೆ ಪೇಟೆಗೆ ಹೋಗಿದ್ದ, ಅಂದರೆ ಬೆಳ್ತಂಗಡಿ ಪೇಟೆಗೆ ಹೋಗಿದ್ದ ಸೌಜನ್ಯ ಮನೆಯವರು, ಸೌಜನ್ಯಳ ಮಾವ ಇದೇ ವಿಠಲಗೌಡ, ಮತ್ತು ಸೌಜನ್ಯನ ಇನ್ನೊಂದು ಮಾವ, ಜೊತೆಗೆ ಆಕೆಯ ಅತ್ತೆ ಮತ್ತೆ ಆಕೆಯ ತಂದೆ, ಇಷ್ಟು ಮಂದಿ ಮನೆಗೆ ಬರುವಾಗ 6 ಗಂಟೆ ಕಳೆದಿರುತ್ತದೆ. ಈ ಸಂದರ್ಭ ಸೌಜನ್ಯಳ ತಾಯಿ ಹೇಳ್ತಾರೆ, ಸೌಜನ್ಯ ಕಾಣ್ತಾ ಇಲ್ಲ, ಅವಳು ಮಿಸ್ ಆಗಿದ್ದಾಳೆ, ಆಕೆ ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಆ ನಂತರ ಒಂದು 7 ಗಂಟೆ ನಂತರ ದನಿಗಳ ಮನೆಗೆ ಹೋಗಿ ಮಾತನಾಡಿ, ಆ ನಂತರ ಬಂದು 7 ಗಂಟೆಯಿಂದ ರಾತ್ರಿ 12 ಗಂಟೆ ತನಕ ಹುಡುಕ್ತಾರೆ, ಈ ವಿಠಲಗೌಡನು ಸೇರಿ. ಆಗ ಅಲ್ಲಿ 500ಕ್ಕಿಂತಲೂ ಜಾಸ್ತಿ, ಅಂದರೆ ಒಂದು ಹತ್ರ ಹತ್ರ 1000 ಜನ ಆಗ್ಬೋದು, ಅಷ್ಟು ಮಂದಿ ಆ ಹುಡುಗಿಯನ್ನು ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೌಜನ್ಯ ಮರುದಿನ ಸಿಕ್ಕಿದಂಥ ಸ್ಥಳದಲ್ಲೇ ಆಕೆಯನ್ನು ಹುಡುಕ್ತಾರೆ. ಅದರಲ್ಲಿ ಆಕೆಯ ದೇಹ ಪತ್ತೆಯಾಗುವುದಿಲ್ಲ. ಹುಡುಕುವಂಥ ಸಮಯದಲ್ಲಿ ವಿಠಲಗೌಡನು ಅಲ್ಲೇ ಇರ್ತಾನೆ. ಒಂದು ಕಾಮನ್ ಸೆನ್ಸ್, ಹಾಗಾದ್ರೆ ಆ ಬೆಳಗ್ಗೆ ತನಕ ಆಕೆಯ ದೇಹವನ್ನು ಆತ ಎಲ್ಲಿ ಇಟ್ಟಿದ್ದ? ಇನ್ನೊಂದು, ಅಷ್ಟು ಮಂದಿ ಹುಡುಕುವಂಥ ಟೈಮಲ್ಲಿ ಯಾರಿಗಾದ್ರೂ ಒಬ್ಬನಿಗೆ ಆತನ ಬಗ್ಗೆ ಡೌಟ್ ಬರೋದಿಲ್ವಾ? ಅಥವಾ ಆತನೇ ಅಪರಾಧಿ ಅಂತ ಯಾರಾದ್ರೂ ಒಬ್ಬರು ಹೇಳೋದಿಲ್ವಾ? ಅಥವಾ ಆತನ ಮೈ ಮೇಲೆ ಯಾವುದಾದ್ರೂ ಒಂದು ಗಾಯಗಳಿರುವುದಿಲ್ವಾ? ಅಥವಾ ಆತನ ಬಟ್ಟೆಗಳು ಹರಿದಿರುವುದಿಲ್ವಾ? ಆತ ಒಂದು ವೇಳೆ ಅಪರಾಧಿ, ಅತ್ಯಾಚಾರಿ ಅಥವಾ ಕೊಲೆಗಾರ ಅಂತ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಆತ ಯಾವಾಗಲೇ ಸಿಕ್ಕಿ ಬೀಳ್ತಿದ್ದ.
ಸುಮ್ಮನೆ ಒಂದು ಈ ಒಂದು ವಿಷಯದಲ್ಲಿ ಶೈನ್ ಆಗ್ಬೇಕಂತ ಹೇಳಿ, ಸುಮ್ಮನೆ ಹೆಸರು ಮಾಡ್ಬೇಕಂತ ಹೇಳಿ ಯಾರ್ಯಾರನ್ನೂ ಅಪರಾಧಿ ಅಂತ ಹೇಳಲಿಕ್ಕೆ ಬರಬೇಡಿ. ಅಲ್ಲಿ ಆಗಿರುವಂಥದ್ದು ಅತ್ಯಾಚಾರ ಕೊಲೆ. ಹಾಗಾಗಿ ಒಂದು ವ್ಯಕ್ತಿ ಬಗ್ಗೆ ಮಾತಾಡುವಾಗಲೇ ನಾವು ಎಷ್ಟೋ ಯೋಚನೆ ಮಾಡಿ ಮಾತಾಡ್ತೇವೆ. ಹಾಗಾಗಿ ಒಂದು ಹೆಣ್ಣು ಮಗಳ ಬಗ್ಗೆ ಮಾತಾಡುವಾಗ ನೀವು ಇಷ್ಟೊಂದು ಕೇರ್ಲೆಸ್ ಆಗಿ ಮಾತಾಡೋದು ತುಂಬ ತಪ್ಪು. ನೀವೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಇಷ್ಟೊಮ್ಮೆ ಈ ರೀತಿ ಮಾತಾಡ್ತಿರಲ್ಲ, ನಿಮಗೆ ಚೂರಾದರೂ ಮನುಷ್ಯತ್ವ ಇಲ್ವಾ? ಒಂದು ಹೆಣ್ಣಿನ ಬಗ್ಗೆ ಕರುಣೆ ಇಲ್ವಾ? ಹಾಗಾದರೆ ಆ ಅತ್ಯಾಚಾರ ಕೊಲೆ ಪ್ರಕರಣದ ನಿಜವಾದ ಆರೋಪಿ ನೀವೇ ಆಗಿರ್ಬೋದು. 100 ಜನ ಅಪರಾಧಿಗಳಿಗೆ ಶಿಕ್ಷೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗೋದು ತುಂಬ ಘೋರ ಪಾಪ. ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ದೊರಕಿಸುವ ಬಗ್ಗೆ ನೋಡಿ ಸರ್, ಅದು ಬಿಟ್ಟು ಇಲ್ಲ ಸಲ್ಲದ ಹೇಳಲಿಕ್ಕೆ ಬರಬೇಡಿ ಸರ್. ಅದರಲ್ಲಿ ಸಾಕ್ಷ್ಯನ ಯಾವ ರೀತಿ ಹುಡುಕ್ಬೋದು ಅಂತ ಹೇಳಿ ನೋಡಿ ಸರ್. ಸರ್, ನಾವೊಂದು ಹೇಳೋ ಪ್ರಕಾರ 2012 ಆ ದಿನ, ಅಂದರೆ ಆಕೆ ಕಾಣೆಯಾದ ದಿನ, ಅಲ್ಲಿ ಎಷ್ಟು ಮಂದಿಯದು ಫೋನ್ ಕಾಂಟ್ಯಾಕ್ಟ್ ಆಗಿದೆ ಮತ್ತು ಅದು ಯಾರು ಯಾರು ಮಾತಾಡಿದ್ದಾರೆ ಅನ್ನೋದರ ಬಗ್ಗೆ ನೋಡಿದರೆ ನಿಮ್ಗೆ ಸರಿಯಾದ ವಿಚಾರಗಳನ್ನು ತಿಳಿಬೋದು ಅಂತೇಳಿ ನಾನು ಹೇಳ್ತೇನೆ. ಮತ್ತು ಈ ರೀತಿ ಮಾಡಿದ ಸಂದರ್ಭ ಅಲ್ಲಿ ಯಾರು ಅಪರಾಧಿಗಳು ಅಂಥೇಳಿ ಸ್ವಲ್ಪ ಆದರೂ ಕ್ಲೂ ಸಿಗ್ಬೋದು ಅಂತ ಹೇಳ್ಬೋದು. ಅದು ಬಿಟ್ಟು ಮತ್ತೆ ಯಾರ್ದು ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಮಾತಾಡಿದ್ದು ಅವ್ರದ್ದು ವಾಯ್ಸ್ ರೆಕಾರ್ಡಿಂಗ್ ಸಿಕ್ಕಿದ್ರೆ, ಇನ್ ಕೇಸ್ ವಾಯ್ಸ್ ರೆಕಾರ್ಡಿಂಗ್ ಸಿಕ್ಕಿದ್ರೆ ಏನು ಮಾತಾಡಿದ್ದಾರೆ ಅಂತ ಹೇಳ್ಬೋದು. ಇದೇ ನಮಗೆ ಇರುವಂಥ ಒಂದು ಕೊನೆಯ ಅಸ್ತ್ರ ಸೌಜನ್ಯ ಪ್ರಕರಣದನ್ನು ಭೇದಿಸಲಿಕ್ಕೆ, ಸೌಜನ್ಯ ಪ್ರಕರಣವನ್ನು ಅಲ್ಲಿರುವ ಅಪರಾಧಿಗಳನ್ನು ಹುಡುಕ್ಲಿಕ್ಕೆ ನಮ್ಮಲ್ಲಿರುವಂಥ ಒಂದು ಕೊನೆಯ ಅಸ್ತ್ರ ಅಂತ ಹೇಳಿದರೆ ಇದೇ ಇರ್ಬೋದು.